ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಿನ್ನೆ ನೋಡಿರೋ ಎಪಿಸೋಡ್ ಪ್ರಕಾರ ಎಲ್ಲಾರು ಸೇರ್ಕೊಂಡು ಪ್ರತಾಪ್ ಅವ್ರನ್ನ ಕಳಪೆ ಅಂತ ಹಾಕ್ತಾರೆ. ಎಲ್ಲಾರು ಅಂದ್ರೆ ನಾನು ಎಲ್ಲಾರು ಅಂತ ತಗೊಳಲ್ಲ, ಮೇನ್ ಮೇನ್ ಗೊತ್ತಲ್ವಾ ಯಾರ್ಯಾರು ಅಂತ. ಸೊ ಅವರೆಲ್ಲ ಸರಿ ಪ್ರತಾಪ್ ಅವ್ರನ್ನ ಕಳಪೆ ಅಂತ ಹಾಕ್ತಾರೆ. ಓಕೆ ಸರಿ, ಅವ್ನ್ ನಗ್ನಗ್ತಾನೆ ಹೇಳ್ತಾನೆ, ನಾನು ಸಂತೋಷವಾಗಿ ತಗೊಂತೀನಿ, ಬಟ್ ನಾನ್ ನೀವು ಕೊಟ್ಟಿರೋ ರೀಸನ್ಸ್ ಒಪ್ಪಲ್ಲ ಅಂತ. ಆಯ್ತು ಅಂತ ಎಲ್ಲ ಒಪ್ಕೊಂತಾರೆ. ಆಮೇಲೆ ಅವನು ಜೈಲ್ ಕಡೆ ಹೋಗ್ತಾ ಇರ್ತಾನೆ. ಜೈಲ್ ಕಡೆ ಹೋಗ್ಬೇಕಾದ್ರೆ ಎಲ್ಲಾರು ಸೋಫಾ ಮೇಲೆ ಕೂತಿರ್ತಾರೆ. ಅಟ್ಲೀಸ್ಟ್ ಎದ್ದು ಬಂದು, ಗೊತ್ತಲ್ವಾ, ಪ್ರತಿಯೊಬ್ರು ಈ ಬೇರೆ ಕಂಟೆಸ್ಟೆಂಟ್ ಹೋಗ್ಬೇಕಾದ್ರೆ ಪ್ರತಿಯೊಬ್ರು ಎದ್ದು ಬಂದು ಪ್ರತಿಯೊಂದು ಒಳಗಡೆ ಹೋಗ್ಬೇಕಾದ್ರೆ ಕಳಿಸ್ಕೊಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಏನೋ ಎತ್ತ ವಿಚಾರಣೆ ಮಾಡ್ಕೊಂಡು, ಎಷ್ಟೋ ಜನ ಎಷ್ಟು ಎನಿಮೀಸ್ ಆಗಿದ್ರು ಹೋಗಲ್ಲಿ ಕುತ್ಕೊಂಡು, ಎಷ್ಟು ದ್ವೇಷ ಇದ್ರು ಹೋಗಿ ಕುತ್ಕೊಂಡು ಅವ್ರದ್ದು ಏನಿದೆ ಅಲ್ಲಿಂದ ಅಲ್ಲಿ ಕ್ಲಿಯರ್ ಮಾಡ್ಕೊಂಡ್ ಬರ್ತಾರೆ. ನಿನ್ನೆ ಎಷ್ಟು ಬೇಜಾರಾಗೋಯ್ತು ನೋಡೋದಕ್ಕೆ ಅಂದ್ರೆ, ನಿನ್ನೆನೆ ಈ ಟಾಪಿಕ್ ಮಾತಾಡ್ಬೇಕಾಗಿತ್ತು ನಾನು, ಬಟ್ ಆಗ್ಲಿಲ್ಲ ನನ್ನ ಕೈಯಲ್ಲಿ. ಸೊ ನಿನ್ನೆ ನೋಡ್ದಂಗೆ ಸಂಗೀತ ಅವ್ರು ಹೋಗಿ ಬೀಗ ಓಪನ್ ಮಾಡ್ತಾರೆ, ಪ್ರತಾಪ್ ಅವ್ರು ಹೋಗ್ತಾರೆ, ನಮ್ರತಾ ಅವ್ರ ಸಮೇತ ಅಲ್ಲಿ ಹೋಗಲ್ಲ, ಓಕೆ ಅಂತ ಸುಮ್ನೆ ಆಗ್ತೀರಿ. ಸೊ ಪ್ರತಾಪ್ ಅವ್ರು ಒಳಗಡೆ ಹೋಗಿ ಸ್ವಲ್ಪ ಸಮಯ ಸಮಯ ಆದ್ಮೇಲೆ ನಮ್ರತಾ ಅವರು ವಿನಯ್ ಅವರೆಲ್ಲ ಹೋಗಿ ಕುತ್ಕೊಂಡು ಆರಾಮಾಗಿ ಮಾತುಕತೆ ಮಾಡ್ತಾ ಇರ್ತಾರೆ. ಪ್ರತಾಪ್ ಅವರು ವರ್ತೂರ್ ಸಂತೋಷ್ ಅವರು ಏನ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಪ್ರತಾಪ್ ಅವರು ತುಕಾಲಿ ಸಂತೋಷ್ ಅವರು ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ, ಪ್ರತಾಪ್ ಅವರು ಕಾರ್ತಿಕ್ ಅವ್ರಿಗೆ ಏನ್ ಮಾಡಿದ್ರು ಅಂತ ನನ್ಗೆ ಇವತ್ತವರೆಗೂ ಗೊತ್ತಿಲ್ಲ. ಯಾಕೆ ಎಷ್ಟೇ ದ್ವೇಷ ಇರ್ಲಿ ಗುರು, ಏನೇ ಇರ್ಲಿ, ಯಾರೋ ಒಬ್ರು ಹೋಗ್ತಿದಾರೆ ಅಂದ್ರೆ ಅಟ್ಲೀಸ್ಟ್ ನಿಮ್ ಕೈಯಲ್ಲಿ ಅವ್ನ ಮಾತಾಡ್ಸಕ್ ಇಷ್ಟ ಇಲ್ಲ, ಅಟ್ಲೀಸ್ಟ್ ನಿಮ್ ಪ್ರೆಸೆನ್ಸ್ ಏನಾದ್ರೂ ಫೀಲ್ ಮಾಡ್ಸಿ ಅವ್ನಿಗೆ. ಅಟ್ಲೀಸ್ಟ್ ಏನೋ ಒಂದ್ ಇರುತ್ತೆ. ಯಾದ್ ನೀವೇನೋ ಮಾಡಿದ್ರೆ ಸುಮ್ನೆ ಅದೇ ತರ ಸೋಫಾ ಮೇಲೆ ಕುತ್ಕೊ ಈ ಸೋಫಾ ಮೇಲೆ ಕುತ್ಕೊಂಡಿರ್ತೀರಾ. ಇಪ್ಪತ್ನಾಲ್ಕು ಅವರ್ ಇವ್ನ್ ಜೈಲಲ್ಲಿ ಇರ್ತಾನೆ. ಇಪ್ಪತ್ನಾಲ್ಕು ಅವರ್ ಅಲ್ಲಿ ಒಂದ್ ನಿಮಿಷ ಟೈಮ್ ಸಿಕ್ಕಿಲ್ವಾ ನಿಮ್ಗೆ? ಜಸ್ಟ್ ಒಂದ್ ನಿಮಿಷ ಹೋಗ್ಬಿಟ್ಟು ಸುಮ್ನೆ ಅಲ್ಲಿ ಕುತ್ಕೊಂಡು ಏನಪ್ಪಾ ಎಲ್ಲ ಆರಾಮಾಗಿದ್ಯಾ ಒಳಗಡೆ ಅಂತ ಒಂದ್ ಮಾತ್ ಮಾತಾಡ್ಕೊಂಡ್ ಬಂದಿದ್ರೆ ಮುಗ್ದೋಗಿತ್ತಲ್ರಿ. ಯಾಕರು ಯಾಕ್ರಿ ತುಕಾಲಿ ಸಂತೋಷ ಅವ್ರೆ, ನೀವು ಕೂತಿದಾಗ ಅವ್ನ್ ಬಂದಿಲ್ವಾ? ಅವನೇ ನಿಮ್ಮ ನಾಮಿನೇಟ್ ಮಾಡ್ದ ಅಂತಾನೆ ಅಂದ್ಕೊಳ್ಳಿ, ಅವನೇ ಮಾಡಿದ್ದು ಕೂಡ, ಆದ್ರೆ ಅಲ್ಲಿ ಬಂದ್ ಕುತ್ಕೊಂಡ ತಾನೆ, ಏನಾಯ್ತಣ್ಣ ಹೆಂಗಣ್ಣ ಅಂತ ಗೊತ್ತು ಅವನ್ಗೆ. ಎಷ್ಟೇ ದ್ವೇಷ ಇದ್ರೂನು ಅಷ್ಟೇ ಡ್ರೋನ್ ಪ್ರತಾಪ್ ಅವ್ರು ಹೋಗಿ ಕುತ್ಕೊಂತಾರೆ. ಅವ್ರು ನೀವು ಮಾತಾಡ್ಸ್ತಿರೋ ಬಿಡ್ತಾರೆ, ಅಟ್ಲೀಸ್ಟ್ ಅವ್ರ ಪ್ರೆಸೆನ್ಸ್ ಅಲ್ಲಿ ಫೀಲ್ ಮಾಡಿಸ್ತಾರೆ, ನನ್ ಕಡೆಯಿಂದ ಏನಾದ್ರು ಬೇಕಾದ್ರೆ ಹೇಳಿ ಅಂತ. ಅದು ಬಾಯಿ ಬಿಟ್ಟಳಲ್ಲ, ಅಲ್ಲಿ ಕೂತಿರೋದ್ರಲ್ಲೇ ಗೊತ್ತಾಗುತ್ತೆ ನನ್ ಪ್ರೆಸೆನ್ಸ್ ಫೀಲ್ ಆಗ್ಲಿ, ಏನಾದ್ರು ಇದ್ರೆ ಕ್ಲಿಯರ್ ಮಾಡ್ಕೊಂಡ್ಲಿ, ಕ್ಲಾರಿಫಿಕೇಶನ್ ಮಾಡ್ಕೊಂಡ್ಲಿ ಅಂತ. ಏನು ಇಲ್ದಿರಾನೆ ನೀವು ಅಟ್ಲೀಸ್ಟ್ ಹೋಗಿ ಮಾತಾಡಿಸ್ದಿರೋ ಅಷ್ಟು ದ್ವೇಷ ಮಾಡ್ಬಿಟ್ಟಿದ್ದಾನೇನ್ರಿ ನಿಮ್ಮನ್ನ? ಏನ್ರಿ ಮಾಡ್ಬಿಟ್ಟಿದ್ದಾನೆ ನಿಮ್ಮನ್ನ ತುಕಾಲಿ ಅವರೇ? ನಿಮ್ ತರ ಹಿಂದೆ ಹೋಗಿ ನಿಮ್ ಬಗ್ಗೆ ಬೇರೆ ಬೇರೆಯವ್ರ ಹತ್ರ ಮಾತಾಡಿದಾನೇನ್ರಿ? ಏನ್ರಿ ಮಾಡಿದಾನೆ? ನಿಮ್ ತರ ಅವನ್ ಮೇಲೆ ಈ ಹಾಳ್ಸಿ ನೀವು ಜೋಕ್ಸ್ ಮಾಡ್ತೀರಲ್ಲ, ಆ ತರ ಜೋಕ್ಸ್ ನಿಮ್ ಮೇಲೆ ಮಾಡಿದಾನ? ಏನು ಇಲ್ವಲ್ಲ. ಅಟ್ಲೀಸ್ಟ್ ಒಂದ್ ನಿಮಿಷ ಹೋಗ್ಬಿಟ್ಟು ಹೆಂಗಿದ್ಯಪ್ಪ ಪ್ರತಾಪು ಅಂತ ಹೇಳಿದ್ರೆ ಸಾಕಾಗಿತ್ತು. ಅವ್ರು ಬಿಡಿ, ವರ್ತೂರ್ ಸಂತೋಷ್ ಅವರು, ಅವ್ರು ಎಷ್ಟು ಪ್ರತಾಪ್ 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 ಅಂತ ಹೇಳ್ಕೊಂಡ್ ಬಂದ್ರು. ಬಟ್ ಈ ಪ್ರತಾಪ್ ಅವ್ರು ಒಂದೇ ಒಂದು ಅವ್- ಅವ್ ಪದ ಯೂಸ್ ಮಾಡ್ತಾರೆ, ಫೀಡ್ ಅಂತ. ಮೊನ್ನೆ ಪ್ರ ಯಾರೋ ವರ್ತೂರ್ ಅವರು ಮಾತು, I mean task ಆದಾಗ ಈ ವಾರ, ಆ ಒಂದು ಪದದಿಂದ ಇಷ್ಟೊಂದು ಬೇಗ ಬಿಟ್ಬಿಡ್ತೀರಾ ವರ್ತೂರ್ ಸಂತೋಷ್ ಅವರೇ ನೀವು? ಅಟ್ಲೀಸ್ಟ್ ನೀವು ಆ ಒಂದ್ ಪದ ಬಿಟ್ಟಾಕಿ, ನಿಮ್ದೇ ದೊಡ್ಡ ಮನ್ಸು, ನೀವೇ ದೊಡ್ಡವರು ಅನ್ಕೊಳ್ಳಿ. ಯಾಕಂದ್ರೆ ಇಡೀ ಸೀಸನ್ ಅಲ್ಲಿ ನೀವು ಒಬ್ರೇ ಕನ್ಸಿಸ್ಟೆನ್ಸ್ ಆಗಿ ಇರೋದು. ನಿಜ ನಿಜ ಅಂತೀರಾ, ಸುಳ್ಳು ಸುಳ್ಳು ಅಂತೀರಾ. ಅಟ್ಲೀಸ್ಟ್ ಒಂದ್ ನಿಮಿಷ ಹೋಗ್ಬಿಟ್ಟು ಏನಾಯ್ತು ಪ್ರತಾಪು, ಆರಾಮಾಗಿದ್ಯಾ, ಏನಾಯ್ತು, ಇರೋದನ್ ಬಿಟ್ಟಾಕು, ಏನು ಆಗಲ್ಲ, ಒಳಗಡೆ ಬಾ, ಆಚೆ ಬಂದಾಗೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬೋದಾಗಿತ್ತು. ಹೋದ ವರ್ಷ ತುಕಾಲಿ, ಹೋದ್ ವಾರ ತುಕಾಲಿ ಸಂತೋಷ್ ಅವ್ರು ಒಳಗಡೆ ಹೋಗ್ಬೇಕಾದ್ರೆ ಏನಂದ್ರಿ ನೀವು?
ಪಾಪ ಪ್ರತಾಪ್ ಮೇಲೆ ರೇಗಾಡಿದ್ರಿ ನೀವು, ಅವ್ನ್ ಏನಕ್ಕೆ ಓಟ್ ಹಾಕಿದ್ರಿ ಅಂತ. ಅದಾದ್ಮೇಲೆ ಅವ್ರದ್ದು ತುಕಾಲಿ ಸಂತೋಷ್ ಅವ್ರು ಜೈಲ್ ಒಳಗಡೆ ಹೋಗ್ಬೇಕಾದ್ರೆ ಏನಂದ್ರಿ, ಎಂತೆಂತೋ ದೊಡ್ಡವರೇ ಹೋಗ್ ಬಂದಿದ್ದಾರೆ, ಹೋಗೋಣ, ಹೋಗ್ ಬಂದ್ಮೇಲೆ ಎಲ್ಲಾ ಸರಿ ಹೋಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳಿ ಕಳ್ಸಿದ್ರಿ. ಅವ್ನ್ಗೆ ಇದು ಬೇಡ ಕಣ್ರಿ, ಹೋಗ್ಬಿಟ್ಟು ಒಂದ್ ನಿಮಿಷ ಏನೂ ಆಗಲ್ಲ, ಆರಾಮಾಗಿ ಇದ್ಬಿಟ್ ಬಾ, ಇರೋದನ್ನೆಲ್ಲ ಒಳ್ಳೇದೇ ಆಗುತ್ತೆ ಅಂತ ಏನೋ ಒಂದ್ ಹೇಳ್ ಬರ್ಬೋದಾಗಿತ್ತಲ್ವಾ ನಿಮ್ಗೆ. ಯಾಕೆ ಕಾರ್ತಿಕ್ ಅವರು ಇನ್ನೊಬ್ರು ದೊಡ್ಡ ಮನುಷ್ಯ, ಆ ಈ ಬರ್ತಾ ಬರ್ತಾ ಮೂರು ವಾರದಿಂದಾನು ನೋಡ್ತಾನೆ ಇದ್ದೀರಿ, ಸ್ವಲ್ಪ ಡಲ್ ಆಗಿದ್ರು. ಈ ಈ ವಾರ ಸ್ವಲ್ಪ ಮತ್ತೆ ವಾಪಸ್ ಬರ್ತಿದ್ದಾರೆ, ಉತ್ಸಾಹ ಎಲ್ಲ ವಾಪಸ್ ಬರ್ತಿದೆ, ಕರೇಜ್ ವಾಪಸ್ ಬರ್ತಿದೆ, ಕಾನ್ಫಿಡೆನ್ಸ್ ಆಗಿದ್ದಾರೆ. ಕಾರ್ತಿಕ್ ಅವರು ಏನಂತಾರೆ, ಇದಾಕಿದ್ದಾಗ, ಕಳಪೆ ಹಾಕಿದ್ದಾಗ ಹೋಗಿ ಕುತ್ಕೊಂಡಿದ್ನಲ್ರಿ ನಿಮ್ಮ ಹತ್ರ, ಏನಣ್ಣ ಹೆಂಗಿದೆ, ಅಟ್ಲೀಸ್ಟ್ ಮಾತಾಡ್ಲಿಲ್ಲ ಅಂದ್ರೆ ಅವ್ನ್ ಪ್ರೆಸೆನ್ಸ್ ಫೀಲ್ ಮಾಡಿದ್ದ ನಾನು ಇದೀನಿ ಅಂತ ಅಲ್ಲಿ. ನೀವು ಅಟ್ಲೀಸ್ಟ್ ನಿಮಗೇನ್ರಿ ಮಾಡಿದ್ದ ಇವನು, ಅವ್ರಿಬ್ರ ಜೊತೆ ಸೇರ್ಕೊಂಡು ನೀವ್ ಯಾಕ್ರಿ ಹಂಗಾದ್ರಿ? ಅಟ್ಲೀಸ್ಟ್ ನೀವು ಅಟ್ಲೀಸ್ಟ್ ಬಂದು ಒಂದ್ ನಿಮಿಷ ಏನ್ ಪ್ರತಾಪ್ ಏನಾಯ್ತು, ಏನು ಆಯ್ತು ಅನ್ನೋದು ಬೇಡ, ಏನ್ ಪ್ರತಾಪ್ ಆಯ್ತಾ, ಗಂಜಿ ಕುಡಿದ್ರ ಏನ ಅಂತ ಸುಮ್ನೆ ಏನ್ ಪ್ರತಾಪ್ ಅಂತ ಹೇಳ್ಬಿಟ್ಟು ಸುಮ್ನೆ ಒಂದ್ ಎರಡ್ ನಿಮಿಷ ಕೂತ್ ಎದ್ದು ಬಂದಿದ್ರೆ ಹೇಗಿರೋದು ಹೇಳಿ? ಇಪ್ಪತ್ನಾಲ್ಕು ಅವರ್ ಆಗತ್ತೆ, ಇಪ್ಪತ್ನಾಲ್ಕು ಅವರಲ್ಲಿ ಒಂದು ಸತಿ ಈ ಮೂರ್ ಜನನು ಅಲ್ಲಿ ಹೋಗ್ ಬರಲ್ಲ. ಪಾಪ ಪ್ರತಾಪ್ ಎಲ್ಲ ಮುಗಿದ್ಮೇಲೆ ಇಪ್ಪತ್ನಾಲ್ಕು ಅವರ್ ಆದ್ಮೇಲೆ ಹೇಳ್ತಾನೆ, ಅವ್ರು ಬಂದೇ ಇಲ್ಲ, ಅವ್ರು ಏನ್ ಮಾಡ್ತಿದ್ದಾರೆ ಅಂಥದ್ದು ಏನ್ ಮಾಡ್ಬಿಟ್ಟಿದ್ದೀನಿ ನಾನು ಅವ್ರಿಗೆ ಅಂತ. ನೋಡೋದಕ್ಕೆ ಬೇಜಾರಾಗತ್ತೆ ಕುತ್ಕೊಂಡು ಅದು ಇದು ಅಂತ. ಪ್ಲಸ್ ನೀವು ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡು ಹೇಳ್ತೀರಾ, ಅಲ್ಲೆಲ್ಲ ಅವರು ಏನಂತಾರೆ ದೀದಿಗಳೇ ಇದಾರೆ, ದೀದಿ ಏನಂತಾರೆ ಜೈಲ್ ಹತ್ರ ದೀದಿಗಳು ಅಂತ. ಹ್ಞೂನ್ರಿ, ಯಾರು ನೀವು ಬಂದಿಲ್ಲ ಅಂದ್ರೆ ಅವ್ನು ಒಬ್ನೇ ಕಾಯ್ಕೊಂಡಿರ್ತಾನೆ ನಿಮ್ಗೋಸ್ಕರ, ದೀದಿಗಳೇ ಇರ್ತಾರೆ ಅಂದ್ಕೊಳ್ಳಿ. ಈಗ ಏನಾಗತ್ತೆ ನಿಮ್ಗೆ ದೀದಿ? ಅದ್ರಲ್ಲಿ ಇನ್ನ ಸ್ಪೆಸಿಫೈ ಮಾಡಿ ಹೇಳ್ತೀರಾ, ದೀದಿ ನಂಬರ್ ಒನ್, ದೀದಿ ನಂಬರ್ ಟು ಅಂತ. ಇರ್ಲಿ ಬಿಡ್ರಿ, ಯಾಕ್ರಿ ನೀವು ಮಾತ್ರ ಯಾವಾಗ ಬೇಕಾದ್ರೂ ಕಿತ್ತಾಡ್ಬೋದು, ಯಾವಾಗ ಬೇಕಾದ್ರೂ ಒಂದಾಗ್ಬೋದು. ಇವನಿಗೆ ಯಾಕ್ರಿ ಹಿಂಗೆಲ್ಲ ಮಾಡ್ತೀರಾ? ಬಂದು ಅಟ್ಲೀಸ್ಟ್ ಒಂಚೂರು ಸಿಂಪತಿ ತೋರಿಸ್ಬೋದಾಗಿತ್ತು. ಸಿಂಪತಿ ಅನ್ನೋದಕ್ಕಿಂತ ಅಟ್ಲೀಸ್ಟ್ ನಿಮ್ ಪ್ರೆಸೆನ್ಸ್ ಇದೆ ಅಲ್ಲಿ ತೋರಿಸ್ಬೋದಾಗಿತ್ತು, ತೋರಿಸ್ಲಿಲ್ಲ. ಇಲ್ಲಿಟ್ಟಿರ್ತಾರೆ ನಿಮ್ಮನ್ನ, ಅದು ಒಂದ್ ಒಂದ್ ಸ್ಟೆಪ್ ಮಾಡ್ತೀರಾ ನೋಡಿ, ಆ ಒಂದ್ ಸ್ಟೆಪ್ ಇಂದ ಇಲ್ಲಿಂದ ಇಲ್ಲಿಗೆ ಬಿದ್ದೋಗ್ತೀರಾ ನೀವು. ಫಿನಾಲೆ ವೀಕ್ ಬೇರೆ, ಗೊತ್ತಿಲ್ಲ ಅದ್ ನಿಮ್ ಸ್ಟ್ರಾಟಜಿ ಆಗಿರ್ಬೋದು, ನಿಮಗೆ ಬರ್ದೇ ಇಲ್ಲ ಬರ್ದೇ ಇರೋ ಇಷ್ಟ ಆಗಿರ್ಬೋದು, ಯಾಕಂದ್ರೆ ಅದ್ ನಿಮ್ ಪರ್ಸ್ನಲ್ಲು, ನಾವೇನು ಹೇಳಕ್ಕಾಗಲ್ಲ. ಬಟ್ ನಾವ್ ವೀಕ್ಷಕರಾಗಿ ನೋಡ್ಬೇಕಾದ್ರೆ ಒಂದು ನಿಮಿಷ ಬಂದು ಹೋಗಿದಿದ್ರೆ ಏನೋ ಬೆಟ್ಟ ಇದಾಗ್ತಾ ಇರ್ಲಿಲ್ಲ, ಏನೋ ಆಗ್ತಾ ಇರ್ಲಿಲ್ಲ. ನಿಮ್ ಹೀಗ್ ಈಗೋ ನಿಮ್ಮ ಹತ್ರನೇ ಇರೋದು, ನೀವಿನ್ನ ಇಲ್ಲಿರೋರು ಇಲ್ಲಿಗೆ ಹೋಗ್ತಾ ಇದ್ರಿ ಮೇಲಕ್ಕೆ. ಅದೆಲ್ಲೋ ಒಂದ್ ಕಡೆ ನನ್ಗೆ ಅಂತಲ್ಲ ಎಲ್ಲಾರ್ಗು ತುಂಬಾ ಬೇಜಾರಾಯ್ತು. ಪ್ಲಸ್ ಪ್ರತಾಪನ್ ನೋಡ್ತಾ ಇದ್ರೆ ಅಂತೂ ಆ ಟೈಮಲ್ಲಂತೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಅವ್ನ್ ಎಲ್ಲಾರ್ಗೂ ಇದ್ದ, ಯಾರಾದ್ರೂ ಜೈಲ್ಗೆ ಹೋದಾಗ ಏನು ಎತ್ತ ಹೇಗೆ ಅಂತ ಮಾತಾಡ್ಕೊಂಡು, ಅವನ ಹತ್ರ ಅಂತೂ ಯಾರೂ ಇಲ್ಲ, ಸಂಗೀತ, ನಮ್ರತಾ ಪ್ಲಸ್ ವಿನಯ್ ಬಿಟ್ರೆ. ತೋರ್ಸತ್ತೆ ಇದೆಲ್ಲ, ಇದೆಲ್ಲ ಆಡ್ ಆಗತ್ರಿ ಫಿನಾಲೆ ವೀಕ್ಗಿಂತ ಆಡ್ ಆಗೋದಕ್ಕಿಂತಾನು ಕ್ಯಾರೆಕ್ಟರ್ ತೋರ್ಸುತ್ತೆ. ವರ್ತೂರ್ ಸಂತೋಷ್ ಅವ್ರು ಯಾಕೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇವ್ರು ತುಕಾಲಿ ಅವ್ರ ಮಾತು ಕೇಳ್ಕೊಂಡೆ ನಾವು ಇದಾಯ್ತು. ಕಾರ್ತಿಕ್ ಅಂತೂ ತುಕಾಲಿ ಅವರಿಂದ ಫುಲ್ ಇನ್ಫ್ಲೂಯೆನ್ಸ್ ಆಗಿದ್ರು, ಸೊ ಅವ್ರ ಕಡೆಯಿಂದನೂ ಹೀಗೆ ಆಯ್ತು. ಏನೋ ಮಾಡಕ್ಕಾಗಲ್ಲ ಬನ್ನಿ. ಸೊ ಇದು ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ, ತಗೊಳೋದು ಬಿಡೋದು ನಿಮ್ಮ ಇಷ್ಟ, ಇದು ನಿಮ್ ಪರ್ಸನಲ್ ಒಪಿನಿಯನ್, ಇದು ನನ್ನ personal opinion to be frank. So ಹೇಳ್ಬೇಕು ಅನ್ನಿಸ್ತು.